ಕಾಂಟ್ರಾಕ್ಟ್ ಗೂಂಡಾ ಕಾಂಟ್ರಾಕ್ಟ್.
ನಗರದ ಅಭಿವೃದ್ಧಿಗೆ ಕಂಟಕವಾಗಿರುವ ಗುತ್ತಿಗೆದಾರ ಎವಿಜಿಗೆ ಹೇಳಿ ಧಿಕ್ಕಾರ. ನಗರದ ಅಭಿವೃದ್ಧಿಗೆ ಕಂಟಕವಾಗಿರುವ ಗುತ್ತಿಗೆದಾರ ಎವಿಜಿಗೆ ಹೇಳಿ ಧಿಕ್ಕಾರ. ನಗರದ ಅಭಿವೃದ್ಧಿಗೆ ಕುಂಟ ಕಂಟಕವಾಗಿರುವ ಎವಿಜಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲೇಬೇಕು. ಈ ಕೂಡಲೇ ನಗರದ ಅಭಿವೃದ್ಧಿಯನ್ನು ವಹಿಸಿಕೊಂಡಿರುವ ಗುತ್ತಿಗೆದಾರ ಎವಿಜಿ ಅವರು ಕೂಡಲೇ ಕಾಮಗಾರಿಗಳನ್ನು ಪ್ರಾರಂಭ ಮಾಡಲೇಬೇಕು. ಬೇಕೇ ಬೇಕು.
ಕಾರ್ಯ ಆಫೀಸ್ಗೆ ನಾವು ಯಾವತ್ತೂ ಕೂಡ ಅಡ್ಡ ಪಡ್ದೋರಲ್ಲ. ಇವಾಗಲೂ ಅಷ್ಟೇ, ಸಾವಿರ ಜನ ಹೋಗಿ ಕೆಲಸ ಮಾಡ್ಬೋದು. ನಾವು ಮಾಡ್ತಾ ಇರೋದು ಎ ವಿ ಜಿ ಲಕ್ಷ್ಮೀನಾರಾಯಣ ಮೇಲೆ ಮಾತ್ರನೇ. ಅರ್ಥ ಆಯ್ತಾ? ನೀವು ಯಾರು ಕೂಡ ಶಾಮೀಲಾಗಬೇಡಿ. ನಮ್ಮ ಡಿಮ್ಯಾಂಡ್ ಏನು ಅಂತ ಹೇಳಿದ್ರೆ, ಪಿ ಡಿ ಅವ್ರನ್ನ ಕರೆಸ್ರಿ ಒಂದು. ಎರಡನೇದಾಗಿ, ಎಲ್ಲೆಲ್ಲಿ ನಿಮ್ಮ ಎ ಕಾಂಟ್ರಾಕ್ಟ್ರು ಎ ವಿ ಜಿ ಕೆಲಸ ಮಾಡಿದ್ದಾರೆ, ಅಲ್ಲಿ ಪುನಃ ಮೆಜರ್ಮೆಂಟ್ ಆಗಬೇಕು, ಪುನಃ ಡೆತ್ ಚೆಕ್ ಮಾಡಬೇಕು, ಪುನಃ ಅದನ್ನು ಪರಿಶೀಲನೆ ಮಾಡಬೇಕು. ಅದು ಏನಾದರೂ ನಾವು ಸರಿಯಾಗಿ ಮಾಡಲಿಲ್ಲ ಅನ್ನೋ ಪಕ್ಷದಲ್ಲಿ ಅದನ್ನೆಲ್ಲ ತೆಗ್ಸಾಕಿ ಮತ್ತೆ ಹೊಸದಾಗಿ ನೀವು ಮಾಡಿಸ್ಕೊಡ್ಬೇಕು. ಓಕೆನಾ? ಇವ್ರನ್ನ ಯಾವತ್ತು ಕರೆಸ್ತೀರಿ ತಾವು?
ಸರ್, ಇವಾಗ ಹಣ ಬರ್ಲಿ ಇರೋಣ ಇವಾಗ.
ಎವಿಜಿ ಗುತ್ತಿಗೆದಾರ ನಗರದಲ್ಲಿ ಕಾಮಗಾರಿಗಳನ್ನು ಪ್ರಾರಂಭ ಮಾಡಲೇಬೇಕು. ಕೋಲಾರ ನಗರದ ಅಭಿವೃದ್ಧಿಗೆ ಕಂಟಕವಾಗಿರುವ ಗುತ್ತಿಗೆದಾರ ಎವಿಜಿ ಅವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸಾರ್ವಜನಿಕರಿಂದ ಛೀಮಾರಿ ಹಾಕ್- ಹಾಕುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕೋಲಾರ ನಗರದ ಅಭಿವೃದ್ಧಿಗೆ ಕಂಟಕವಾಗಿರುವ ಗುತ್ತಿಗೆದಾರ ಎವಿಜಿ ಅವರಿಗೆ ಹೇಳಿ ಧಿಕ್ಕಾರ. ಕೋಲಾರ ನಗರದ ಅಭಿವೃದ್ಧಿಗೆ ಕಂಟಕವಾಗಿರುವ ಗುತ್ತಿಗೆದಾರ ಎವಿಜಿ ಅವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಾರ್ಯ ಆಫೀಸ್ಗೆ ನಾವು ಯಾವತ್ತೂ ಕೂಡ ಅಡ್ಡ ಪಡ್ದೋರಲ್ಲ. ಇವಾಗಲೂ ಅಷ್ಟೇ, ಸಾವಿರ ಜನ ಹೋಗಿ ಕೆಲಸ ಮಾಡ್ಬೋದು. ನಾವು ಮಾಡ್ತಾ ಇರೋದು ಎ ವಿ ಜಿ ಲಕ್ಷ್ಮೀನಾರಾಯಣ ಮೇಲೆ ಮಾತ್ರನೇ. ಅರ್ಥ ಆಯ್ತಾ? ನೀವು ಯಾರು ಕೂಡ ಶಾಮೀಲಾಗಬೇಡಿ. ನಮ್ಮ ಡಿಮ್ಯಾಂಡ್ ಏನು ಅಂತ ಹೇಳಿದ್ರೆ, ಪಿ ಡಿ ಅವ್ರನ್ನ ಕರೆಸ್ರಿ ಒಂದು. ಎರಡನೇದಾಗಿ, ಎಲ್ಲೆಲ್ಲಿ ನಿಮ್ಮ ಎ ಕಾಂಟ್ರಾಕ್ಟ್ರು ಎ ವಿ ಜಿ ಕೆಲಸ ಮಾಡಿದ್ದಾರೆ, ಅಲ್ಲಿ ಪುನಃ ಮೆಜರ್ಮೆಂಟ್ ಆಗಬೇಕು, ಪುನಃ ಡೆತ್ ಚೆಕ್ ಮಾಡಬೇಕು, ಪುನಃ ಅದನ್ನು ಪರಿಶೀಲನೆ ಮಾಡಬೇಕು. ಅದು ಏನಾದರೂ ನಾವು ಸರಿಯಾಗಿ ಮಾಡಲಿಲ್ಲ ಅನ್ನೋ ಪಕ್ಷದಲ್ಲಿ ಅದನ್ನೆಲ್ಲ ತೆಗ್ಸಾಕಿ ಮತ್ತೆ ಹೊಸದಾಗಿ ನೀವು ಮಾಡಿಸ್ಕೊಡ್ಬೇಕು. ಓಕೆನಾ? ಇವ್ರನ್ನ ಯಾವತ್ತು ಕರೆಸ್ತೀರಿ ತಾವು?
ಸರ್, ಇವಾಗ ಹಣ ಬರ್ಲಿ ಇರೋಣ ಇವಾಗ. ಬೇಡ, ಇವಾಗ ಕರ್ದು ಬಂದ್ಬಿಡಿ.
ಫೋನ್ ಮಾಡಿ ಹೇಳಿದ್ದೀನಿ, ನೋಡಪ್ಪ, ತೇರು ಹೋಗಕ್ ಆಗಲ್ಲ.
ನಾನು ಎದ್ದೇಳ, ನಾವು ಯಾರು ಎದ್ದೇಳಲ್ಲ ಸರ್.
ಇರು ಸರಿ.
ಡಬಲ್
ಇರು. ಆ, ತೇರು ಹೋಗಕ್ ಆಗಲ್ಲ, ರೋಡ್ ಫಿನಿಶ್ ಮಾಡು ಅಂದ್ರೆ ಆಯ್ತಕ್ಕ ಮಾಡ್ತೀನಿ ಅಂದಿದ್ದು, ಮತ್ತೆ ಫೋನ್ ತೆಗಿಲಿಲ್ಲ. ಏ ವಿಜಯ್ ಅನ್ನೋನ್ ಯಾರು?
ಅಮ್ಮ, ಎಷ್ಟು ಸತಿ ಮಾಡಿದ್ದಮ್ಮ?
ಅಲ್ಲ, ಎಷ್ಟು ಸಲ? ಒಂದ್ ಹತ್ತು ಸಲ ಮಾಡಿದ್ದೀನಿ.
ಕೆಲಸ.